ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ನಾನು ಎಲೆಕ್ಟೆಡ್, ನೀವು ಸೆಲೆಕ್ಟೆಡ್. ಎಲೆಕ್ಟೆಡ್ಗೆ ಐದು ವರ್ಷ, ಸೆಲೆಕ್ಟೆಡ್ಗೆ ಅರವತ್ತು ವರ್ಷದವರೆಗೆ. ನಾವಿರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಎಲ್ಲಿಯೂ ಸಹ ನಿಮ್ಮ ಅಧಿಕಾರಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಮಾಡಬೇಕನ್ನೋ ಒಂದು ಅದು ಯಾರಿಗೂ ಬರಬಾರ್ದು. ಆ ಸಂದರ್ಭದಲ್ಲಿ ನಾನು ಹೊಸದಾಗಿ ಶಾಸಕ ಆಗಿದ್ದೆ. ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಮಾರು ಹದಿನೈದು ಕೋಟಿ ವ್ಯವಹಾರ ವ್ಯವಹಾರದಲ್ಲಿ ಅವ್ಯವಹಾರ ಆಗಿದೆ ಅನ್ನೋಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಯಿತು. ಆ ಮುಖಾಂತರ ಜಗಳೂರು ತಾಲೂಕು ಜಗಳೂರಿಗೆ ಹೆಸರಾಯಿತು, ಜಿಲ್ಲೆ ರಾಜ್ಯಕ್ಕೆ. ಅದೇನೇ ಇರಲಿ, ಅದು ಎಲ್ಲಿ ಎಡವಟ್ಟಾಯಿತು, ಎಲ್ಲಿ ತಪ್ಪಿತು, ಯಾಕೆ ಅಂತ ಕೇಳಿದರೆ ನನಗೆ ಆಶ್ಚರ್ಯ ಆಗ್ತದೆ. ದೊಡ್ಡ ದೊಡ್ಡ ಮನೆತನದ ದೊಡ್ಡ ದೊಡ್ಡ ಕುಟುಂಬಸ್ಥರ ಇನ್ವಾಲ್ವ್ಮೆಂಟ್ ಇದರಲ್ಲಿತ್ತು. ಹಾಗಾಗಿ ನಮ್ಮ ರಾಗಿ ಮಾಡ ರೈತ ನಿಜವಾಗಲೂ ಪಾಪ ಬೆಳೆದು ಎಂಥ ಸಂದಿಗ್ಧ ಪರಿಸ್ಥಿತಿ ಇತ್ತು ಅಂದರೆ ಹೇಳ್ತದೆ, ಕೋತಿ ತಿಂದು ಮೇಕೆ ಬಾಯಿ ಒರೆಸಿತ್ತಂತೆ. ಅದು ಎಲ್ಲಿ ಎಡವಟ್ಟಾಯಿತು ಗೊತ್ತಿಲ್ಲ. ಅಂಥ ಸಂದರ್ಭವನ್ನು ದೊಡ್ಡ ಕಗ್ಗಂಟಾಗಿ ರಾಜ್ಯದ ಇಶ್ಯೂ ಆಗಿ ರೈತರಲ್ಲ, ನಿಜವಾದ ರೈತ ಯಾರು, ಕಲಬೆರಕೆ ಯಾರು, ಇಲ್ಲಿ ಏಳು ಸಾವಿರ ಏಳುವರೆ ಸಾವಿರ ರಾಗಿ ಬೆಳೆದಿರೋ ದಾಖಲೆ ಇದ್ದರೆ ಹದಿನೈದು ಸಾವಿರ ಹದಿನಾಲ್ಕು ಸಾವಿರ ಒನ್ ಟು ಡಬಲ್ ಫೇಕ್ ಪಾಣಿಗಳನ್ನು ಸೃಷ್ಟಿ ಮಾಡಿ ಮಾಡಿರೋದು ಕಂಡು ಬಂತು. ಅದನ್ನು ನೋಡಿ ಬೆರಗಿ ಬೆಪ್ಪಾಗಿ ಹೋಗ್ಬಿಟ್ಟಿವಿ ನಾವು. ಎಲ್ಲಿ ಏನು ಯಾರನ್ನು ಹುಡುಕಬೇಕು, ಎಲ್ಲಿ ತಪ್ಪು, ಇದಕ್ಕೆ ಸಹಕರಿಸಿದ ಅಧಿಕಾರಿ ಎರಡು ಕೈ ಸೇರಿದರೆ ಮಾತ್ರ ಚಪ್ಪಾಳೆ. ಯಾರನ್ನ ದೂಷಣೆ ಮಾಡೋದು ಅಗತ್ಯತೆ ಇಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ಅನೇಕ ಜನ ಜೈಲಿಗೆ ಹೋಗ್ತಿದ್ರು ಇವತ್ತು. ಆ ಕಾರಣಕ್ಕೋಸ್ಕರ ದೊಡ್ಡ ದೊಡ್ಡ ಪ್ರತಿಷ್ಠಿತ ಕುಟುಂಬದವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದರು. ಅಂಥದ್ದು ಒಂದು ಕಾರ್ಯಕ್ರಮ ಮೊನ್ನೆ ಒಂದು ಮೈಕ್ರೋ ಫೈನಾನ್ಸಲ್ಲಿ ನಡೆದಿದೆ. ಫೇಕ್ ಗೋಲ್ಡನ್ನು ಇಟ್ಟು ತಗೊಂಡಿರೋದು ಅದನ್ನು ಇದೆ. ಅದಕ್ಕೂ ಸೂಕ್ತವಾಗಿರ್ತಕ್ಕಂಥ ಒಂದು ಬಂದೋಬಸ್ತ್ ಕಡಿವಾಣವನ್ನು ಹಾಕೋ ನಿಟ್ಟಿನಲ್ಲಿ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಯಾಕೆ ಜಗಳೂರನ್ನು ಆಯ್ಕೆ ಮಾಡ್ಕೊಳ್ತಾರೆ?
ನಮ್ಮ ರೈತ ಅಂತವನ ಅಂತ ಕೇಳಿದರೆ ಅಮಾಯಕ ರೈತರು ಇದರಲ್ಲಿ ಬಲಿಯಾಗಿ ಸಂಕಷ್ಟಪಟ್ಟಿದ್ದಷ್ಟಿಷ್ಟಲ್ಲ. ಸರಿಯಾಗಿ ನನಗೆ ಬಹಳ ಬೇಕಾದಂಥವ್ರು, ನನ್ನ ಮೇಲೆ ವಿಶ್ವಾಸ ಇಟ್ಟಿರೋಂಥವ್ರು, ನನ್ನ ಗೌರವಿಸಂಥವ್ರು ನಮಗೆ ಈ ಒಂದು ಇಲಾಖೆಯ ಸಚಿವರು ಮುನಿಯಪ್ಪ ಸಾಹೇಬರು ಸಿಕ್ಕರು. ಅವ್ರ ಹತ್ರ ನಾನು ಪರಿಪರಿಯಾಗಿ ಬೇಡಿಕೊಂಡು ಇದನ್ನು ಎಲ್ಲೋ ಹುಡ್ಕಕ್ಕೆ ಹೋದರೆ ಸಾಲ್ಮನಿಗೆ ಹೆಂಗಿದೆ ಅಂದರೆ ಹುಲ್ಮನೆಯಲ್ಲಿ ತಗಣಿ ಸೇರ್ಕೊಂಡ್ಬಿಟ್ಟಿದೆ. ಹಂತ ಹಂತವಾಗಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಎಲ್ಲರೂ ಸಹ ಯಾರಿಗೂ ಸಹ ತೊಂದರೆ ಆಗದಂಗೆ ತಪ್ಪು ಮಾಡಿದವನು ತಪ್ಪು ಮಾಡಲಿಲ್ಲವನು ಜೈಲಿಗೆ ಹೋದರು ಎಲ್ಲರನ್ನ ಬಿಡಿಸಿದ ಕಲ್ಲದ ಮನಸ್ಸಿನಿಂದ ನಾನು ಅದನ್ನು ರಕ್ಷಣೆ ಮಾಡಬೇಕಾಗಿತ್ತು. ಅದಾದಮೇಲೆ ಮಾಡಿದ್ದು ಆಯಿತು. ಯಾವುದೇ ಕಾರಣಕ್ಕೆ ಮತ್ತೊಮ್ಮೆ ಜಗಳೂರಿನಲ್ಲಿ ರಾಗಿ ಕೇಂದ್ರವನ್ನು ತೆರೆಯೋದಕ್ಕೆ ನಾವು ಬಿಡೋದಿಲ್ಲ ಅನ್ನಂತ ನಾನು ಹೇಳಿದೆ. ಸ್ವಾಮಿ, ನಾನು ಬಂದಿರೋದು ಮೇ ಇಪ್ಪತ್ತ್ಮೂರು, ಅದು ನಡೆದಿರೋದು ಹಿಂದಿನ ಅವಧಿ. ಜೊತೆಗೆ ಒಬ್ಬ ಪಾಪ ಪ್ರಾಮಾಣಿಕ ಅಧಿಕಾರಿ ಜೀವನ ಕಳ್ಕೊಂಡಿದ್ದಾನೆ. ಹಾಗಾಗಿ ಇಷ್ಟೆಲ್ಲ ಆದರೂ ನಮ್ಮನ್ನು ನಂಬಿ ರಾಗಿ ಕೇಂದ್ರ ಪ್ರಾರಂಭ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ನಾನೇ ಒಬ್ಬ ವಾಚ್ಮನ್ ಆಗಿ ಕೂತ್ಕೊಳ್ತೀನಿ, ಸೆಕ್ರೆಟ್ರಿ ಆಗಿ ಕೂತ್ಕೊಳ್ತೀನಿ, ಅಕೌಂಟೆಂಟ್ ಆಯಿತು, ತೂಕ ಮಾಡೋವನಾಗಿ ಕೂತ್ಕೊಳ್ತೀನಿ, ನಮ್ಮನ್ನು ನಂಬಿ ಕೊಡಿ ಅಂತ ಕೇಳಿದಾಗ ಹಿಂದಿಂದು ನಾನು ಮೆಲುಕಾಕಕ್ಕೆ ಹೋಗೋದಿಲ್ಲ, ಅದ್ರ ಬಗ್ಗೆ ಪ್ರಸ್ತಾಪನೂ ಮಾಡಲ್ಲ. ಹೋಗ್ಬಿಟ್ಟಿದೆ, ರೈಲು ಹೋಗಿಬಿಟ್ಟಿದೆ, ಮತ್ತೆ ಟಿಕೆಟ್ ಸಿಗಲ್ಲ. ಆದರೆ ಮುಂದೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನ ಮೇಲೆ ನಂಬಿಕೆ ಇಟ್ಕೊಡಿ, ನಾವು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಇವತ್ತು ದೊಡ್ಡ ಮನಸ್ಸು ಮಾಡಿ ಸಂಪೂರ್ಣ ಪ್ರಮಾಣದ ಹಣವನ್ನು ಬಿಡುಗಡೆ ಮಾಡಿ ಮುಂದೆ ನಮ್ಮ ಕಳಕಳಿಯನ್ನು ನೋಡಿದಂಥ ಸಚಿವರು ಸಂತೋಷದಿಂದ ಇವತ್ತು ಪ್ರಾರಂಭ ಮಾಡೋದಕ್ಕೆ, ಪ್ರಾರಂಭ ಮಾಡಿಸೋದ್ರ ಮುಖಾಂತರ ಖರೀದಿ ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಾರೆ. ಹಾಗಾಗಿ ನಾನು ನನ್ನ ವೈಯಕ್ತಿಕ ಮತ್ತು ಕ್ಷೇತ್ರದ ರೈತರ ಪರವಾಗಿ, ಎಲ್ಲ ಒಂದು ನ್ಯಾಯಬೆಲೆ ಅಂಗಡಿ ಮಾಲೀಕರ ಪರವಾಗಿ ನಮ್ಮ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಅರ್ಪಿಸ್ತೇನೆ.